ಡಿನ್ನರ್ ಪಾರ್ಟಿ ಕ್ಯಾನ್ಸಲ್ ಎಲ್ಲಿ ಆಗಿದೆ? ಯಾರು ಹೇಳಿದವರು? ಮುಂದೂಡಿದೀವಿ ಅಷ್ಟೇ. ಏನು ಏನು ಬೇಜಾರಾಗಕ್ಕೆ ಏನೋ ಆಸ್ತಿನ ಬರ್ಸ್ಕೊಂಡವ್ರು ಯಾರನ?
ರಾಜ್ಯ ರಾಜಕೀಯದಲ್ಲಿ ಆಡಳಿತ ಪಕ್ಷ ಕಾಂಗ್ರೆಸ್ನಲ್ಲಿ ಡಿನ್ನರ್ ಪಾಲಿಟಿಕ್ಸ್ ಒಂದು ರೀತಿ ಸಂಚಲನಕ್ಕೆ ಕಾರಣ ಆಗ್ತಾ ಇದೆ. ಇದೆಲ್ಲವೂ ಬೇಡ ಅಂತ ಹೈಕಮಾಂಡ್ ಅದಕ್ಕೆ ಬ್ರೇಕ್ ಹಾಕೋ ಪ್ರಯತ್ನ ಮಾಡಿದ್ರೂ ಕೂಡ ಆಂತರಿಕ ಸಂಘರ್ಷ ಅನ್ನೋದು ಮಾತ್ರ ಕಂಟ್ರೋಲ್ಗೆ ಸಿಗ್ತಾ ಇಲ್ಲ ಅನ್ನೋದು ಸತ್ಯ. ತಮ್ಮ ಸಮುದಾಯದ ಸಚಿವರು, ಶಾಸಕರನ್ನ ಒಂದ್ ಕಡೆ ಸೇರಿಸೋದಕ್ಕೆ ಮುಂದಾಗಿದ್ದಂತಹ ಗೃಹ ಸಚಿವ ಜಿ ಪರಮೇಶ್ವರ್ ಅವರ ನಡೆಯ ವಿರುದ್ಧ ಹೈಕಮಾಂಡ್ಗೆ ದೂರು ಕೊಟ್ಟು ಸಭೆಯನ್ನ ಕ್ಯಾನ್ಸಲ್ ಮಾಡಿಸುವಲ್ಲಿ ಡಿಸಿಎಂ DK Shivakumar ಸಕ್ಸಸ್ ಆಗಿದ್ರು. ಇದು ಸಚಿವರಾದ ಜಿ ಪರಮೇಶ್ವರ್, ಕೆಎನ್ ರಾಜಣ್ಣ ಹಾಗೆ Satish Jarakiholi ಅವರನ್ನ ಕೆರಳಿಸಿಬಿಟ್ಟಿದೆ. ಪಕ್ಷದ ಒಳಗಿನ ಈ ಅಸಮಾಧಾನ, ಗುಂಪುಗಾರಿಕೆ ಜಾಸ್ತಿ ಆಗ್ತಾ ಇದ್ದ ಹಾಗೆ ಪರಮೇಶ್ವರ್ ಹಾಗೆ Satish Jarakiholi ಅವರನ್ನ ಅಕ್ಕಪಕ್ಕ ಕೂರಿಸಿಕೊಂಡು ಬೆಳಗಾವಿಯಲ್ಲಿ ಇದೇ ಇಪ್ಪತ್ತೊಂದನೇ ತಾರೀಕು ನಡೆಯಲಿರೋ ಸಮಾವೇಶದ ಮಾಹಿತಿಯನ್ನ ಕೊಟ್ಟ DK Shivakumar, ಔತಣಕೂಟ ರಾಜಕೀಯ ಅನ್ನೋದೆಲ್ಲ ಊಹಾಪೋಹ, ಅದೆಲ್ಲವೂ ಮಾಧ್ಯಮಗಳ ಸೃಷ್ಟಿ ಅಂತ ಹೇಳಿದ್ರು. ಹಾಗೆ ಪಕ್ಷದ ವಿಚಾರದಲ್ಲಿ ನನ್ನ ಮಾತೇ ಫೈನಲ್, ಸರ್ಕಾರದ ವಿಚಾರದಲ್ಲಿ ಸಿಎಂ ಮಾತನಾಡ್ತಾರೆ, ಬೇರೆ ಹೇಳಿಕೆಗಳಿಗೆ ವ್ಯಾಲ್ಯೂ ಇರೋದಿಲ್ಲ ಅನ್ನೋ ಮಾತನ್ನ ಕೂಡ ಹೇಳಿದ್ರು. ಈ ವೇಳೆ ಪಕ್ಕದಲ್ಲೇ ಕೂತಿದ್ದ ಪರಮೇಶ್ವರ್ ಹಾಗೆ Satish Jarakiholi ಒಳಗೊಳಗೆ ಕುದೀತಾ ಇದ್ರು, ಸೈಲೆಂಟ್ ಆಗ್ಬೇಕಾಯ್ತು. ಅಧಿಕಾರ ಹಂಚಿಕೆ ಒಪ್ಪಂದದ ಬಗ್ಗೆ ಇತ್ತೀಚೆಗೆ ಖಾಸಗಿ ವಾಹಿನಿಯೊಂದರಲ್ಲಿ DK Shivakumar ಕೊಟ್ಟಂತಹ ಹೇಳಿಕೆ ಚರ್ಚೆಯಾಗ್ತಾ ಇದ್ದ ಹಾಗೆ ಯಾವುದೇ ಒಪ್ಪಂದ ಆಗಿಲ್ಲ ಅಂತ ಸಿದ್ದರಾಮಯ್ಯನವರು ಕೂಡ ಅದಕ್ಕೆ ತಿರುಗೇಟನ್ನ ಕೊಟ್ಟಿದ್ರು. ಇದೆಲ್ಲವನ್ನ ನೋಡ್ತಾ ಇದ್ರೆ ಈ ಆಂತರಿಕ ಕಚ್ಚಾಟಗಳು ಕಂಟ್ರೋಲ್ಗೆ ಸಿಗದ ರೀತಿಯಲ್ಲಾಗ್ತಾ ಇದೆ. ಡಿಕೆಶಿ ಹಾಗೆ ಸಿದ್ದರಾಮಯ್ಯನವರ ಹೇಳಿಕೆ ನಂತರ ಕೈಪಾಳೆಯದಲ್ಲಿ ಒಳಬೇಗುದಿ, ಗುದ್ದಾಟ, ತೆರೆಮರೆಯ ತಂತ್ರ, ಪ್ರತಿತಂತ್ರಗಳು ಜೋರಾಗಿ ನಡೀತಾ ಇದೆ. Satish Jarakiholi ನಿವಾಸದಲ್ಲಿ ಜನವರಿ ಎರಡನೇ ತಾರೀಕು ನಡೆದಿದ್ದ ಔತಣಕೂಟ ಸಭೆಯ ಬೆನ್ನಲ್ಲೇ ಸಮುದಾಯದ ಜನಪ್ರತಿನಿಧಿಗಳ ಮುಖಂಡರ ಸಭೆಯನ್ನ ಆಯೋಜನೆ ಮಾಡೋದಕ್ಕೆ ಪರಮೇಶ್ವರ್ ಅವರು ಕೂಡ ಪ್ಲಾನ್ ಮಾಡಿಕೊಂಡಿದ್ರು. ಪಕ್ಷದ ಒಳಗಿನ ಈ ಬೆಳವಣಿಗೆಗೆ ತಡೆ ಕೊಟ್ಟಂತಹ DK Shivakumar ನಿಯಂತ್ರಣ ಸಾಧಿಸಿದ್ದಾರೆ ಅಂತ ಹೇಳ್ಬೋದು. ಇದೇ ಈಗ ತಿಕ್ಕಾಟವನ್ನ ಜಾಸ್ತಿ ಮಾಡೋ ಹಾಗೆ ಕಾಣಿಸ್ತಾ ಇದೆ. ಬಜೆಟ್ ಅಧಿವೇಶನದ ನಂತರ ಈ ಬೆಳವಣಿಗೆ ಗಂಭೀರ ಸ್ವರೂಪ ಪಡೆದುಕೊಳ್ಳೋ ಸಾಧ್ಯತೆ ಕೂಡ ಇದೆ. ಇನ್ನು ಪರಮೇಶ್ವರ್ ಅವರು ಆಯೋಜಿಸಿದ ಸಭೆಯನ್ನ DK Shivakumar ರದ್ದುಪಡಿಸಿದ್ದಾರೆ ಅಂತ ಅಸಮಾಧಾನಗೊಂಡಿರೋ ದಲಿತ ಸಮುದಾಯದ ಸಚಿವರು ಮುಂದಿನ ನಡೆ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಸದಾಶಿವನಗರದಲ್ಲಿರೋ ಪರಮೇಶ್ವರ್ ಅವರ ನಿವಾಸಕ್ಕೆ ಹೋದಂತಹ ಕೆಎನ್ ರಾಜಣ್ಣ ಅರ್ಧ ಗಂಟೆ ಮಾತುಕತೆ ಕೂಡ ನಡೆಸಿದ್ದಾರೆ. ಸಭೆಯನ್ನ ರದ್ದುಪಡಿಸಿರೋ ಕಾರಣ ಮುಂದೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಸಮಾಲೋಚನೆ ನಡೆಸಿದ್ದಾರೆ. ಮುಂದೆ ಸಭೆ ಮಾಡಲೇಬೇಕು ಅಂತ ತೀರ್ಮಾನ ಮಾಡಿಕೊಂಡಿರೋ ಉಭಯ ನಾಯಕರು ಅದಕ್ಕೂ ಮುಂಚೆ ಹೈಕಮಾಂಡ್ ನಾಯಕರಿಗೆ ವಸ್ತುಸ್ಥಿತಿಯ ಮನವರಿಕೆ ಮಾಡಬೇಕು ಅನ್ನೋದನ್ನ ನಿರ್ಧಾರ ಮಾಡಿದ್ದಾರೆ. ಇನ್ನು ಬುಧವಾರ ಬೆಳಿಗ್ಗೆ ನಡೆದಂತಹ ಚಾಮರಾಜಪೇಟೆ ಪೊಲೀಸ್ ಠಾಣೆಯ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭದಲ್ಲಿ ನಾಮಫಲಕ ಅನಾವರಣದ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಮತ್ತು DK Shivakumar ಅವರು ಪರಸ್ಪರ ದೂರ ನಿಂತಿದ್ರು. ಅದನ್ನ ಗಮನಿಸಿದ ಪರಮೇಶ್ವರ್ ಅವರು DK Shivakumar ಅವರ ಕೈ ಹಿಡಿದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪಕ್ಕ ನಿಲ್ಲಿಸಿದ್ರು. ಇದಕ್ಕೂ ಮುಂಚೆ ಸಿದ್ದರಾಮಯ್ಯನವರು ಟೇಪ್ ಕತ್ತರಿಸಿ ಕಟ್ಟಡವನ್ನ ಉದ್ಘಾಟನೆ ಮಾಡಿದ್ರು.
ಬಲಗಾಲನ್ನ ಇಟ್ಟು ಒಳಗ್ ಹೋಗ್ಬೇಕಾ ಅಂತ DK Shivakumar ಅವರನ್ನ ಕೇಳಿದ್ರು. ಇದು ಒಂದ್ ರೀತಿ ಕುತೂಹಲಕಾರಿಯಾಗಿ ಕಾಣಿಸ್ತಾ ಇತ್ತು. ಇನ್ನು ಪಕ್ಷದಲ್ಲಿನ ಈ ಬೆಳವಣಿಗೆಗಳ ನಡುವೆನೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದೇ ಹದಿಮೂರರಂದು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ಕರೆದಿದ್ದಾರೆ. ಗಾಂಧಿ ಭಾರತ ಕಾರ್ಯಕ್ರಮದ ಅಂಗವಾಗಿ ಬೆಳಗಾವಿಯಲ್ಲಿ ಇಪ್ಪತ್ತೊಂದನೇ ತಾರೀಕು ನಡೆಯಲಿರೋ ಕಾರ್ಯಕ್ರಮದ ಸಿದ್ಧತೆಗಾಗಿ ಈ ಸಭೆ ಕರೆಯಲಾಗಿದೆ ಅಂತ ಬಿಂಬಿಸಲಾಗ್ತಾ ಇದೆ. ಆದರೂ ಪಕ್ಷದ ಒಳಗಿನ ವಿಚಾರಗಳು ಈ ಸಭೆಯಲ್ಲಿ ಚರ್ಚೆಗೆ ಬರೋ ಸಾಧ್ಯತೆಗಳಿದೆ. ಇನ್ನು ನಮ್ಮ ಸಮುದಾಯದ ಅಂದ್ರೆ ಎಸ್ಸಿ ಎಸ್ಟಿ ಸಮಾವೇಶ ಸಭೆಯನ್ನ ಮಾಡಿದ್ರೆ ಸಹಿಸೋದಿಲ್ಲ ಅಂತ ಯಾರಾದ್ರೂ ಹೇಳಿದ್ರೆ ಅದಕ್ಕೆ ತಕ್ಕ ಉತ್ತರ ಕೊಡ್ತೀವಿ, ಆ ಶಕ್ತಿ ನಮಗಿದೆ ಅನ್ನೋ ಮಾತನ್ನ ಕೂಡ ಪರಮೇಶ್ವರ್ ಅವರು ಹೇಳಿದ್ದಾರೆ. ಹಾಗೆ ಔತಣಕೂಟವನ್ನ ರದ್ದು ಮಾಡಿಲ್ಲ, ಮುಂದೂಡಿದ್ದೀವಿ ಅಷ್ಟೇ, ನಮ್ಮ ಔತಣಕೂಟಕ್ಕೆ ಹೈಕಮಾಂಡ್ ವಿರೋಧ ಇಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ.
ಡಿನ್ನರ್ ಪಾರ್ಟಿ ಕ್ಯಾನ್ಸಲ್ ಎಲ್ಲಿ ಆಗಿದೆ? ಯಾರು ಹೇಳಿದವರು? ಮುಂದೂಡಿದೀವಿ ಅಷ್ಟೇ. ಕ್ಯಾನ್ಸಲ್ ಈಗ ಪತ್ರಿಕೆ ಪ್ರಕಟಣೆ ಸನ್ಮಾನ್ಯ ಪರಮೇಶ್ವರ್ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ? ಕೇಂದ್ರದ ಕಾಂಗ್ರೆಸ್ ಹೈಕಮಾಂಡ್ ಅವರು ಅದನ್ನ ಗೊಂದಲ ಈಗಾಗಲೇ ಮೊನ್ನೆ ಆಗಿರೋ ಡಿನ್ನರ್ ಇದ್ರ ಬಗ್ಗೆ ನಡೀತಾ ಇದೆ. ಆ ಗೊಂದಲದ ಜೊತೆಲಿ ಇನ್ನೊಂದು ಗೊಂದಲ ಪ್ರಾರಂಭ ಆಗೋದು ಬೇಡ, ಅದನ್ನು ನೀವು ಮುಂದೂಡಬೇಕು ಅಂತ ಹೇಳಿದ್ರು. ಅದರಿಂದ ಮುಂದೂಡಿದ್ದಾರೆ ಅಷ್ಟೇ.
ಇನ್ನು ಹೈಕಮಾಂಡ್ಗೆ DK Shivakumar ದೂರು ಕೊಟ್ಟಿದ್ದಾರಾ ಅಂತ ಕೇಳಿದ್ದಕ್ಕೆ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ನಮ್ಮ ಸಭೆಗೆ DK Shivakumar ಅವರನ್ನು ಕರಿಬೇಕು ಅಂತ ಚರ್ಚೆ ಆಗಿತ್ತು, ಇದರಲ್ಲಿ ಮುಚ್ಚಿಡುವಂಥದ್ದೇನೂ ಇಲ್ಲ, ಮುಚ್ಚಿಟ್ಕೊಂಡು ರಾಜಕಾರಣ ಮಾಡುವಂಥದ್ದು ಏನಿದೆ, ಯಾವ್ದಾದ್ರೂ ವಿಷಯದ ಬಗ್ಗೆ ಚರ್ಚೆ ಮಾಡೋದಾದ್ರೆ ಬಹಿರಂಗವಾಗಿ ಮಾಡ್ತೀವಿ, ನಾಲ್ಕು ಗೋಡೆ ಮಧ್ಯೆ ಚರ್ಚೆ ಮಾಡೋ ಅನಿವಾರ್ಯತೆ ಇಲ್ಲ ಅಂತ ಹೇಳಿದ್ರು. ಇನ್ನು ಪರಿಶಿಷ್ಟ ಜಾತಿ ಹಾಗೆ ಪರಿಶಿಷ್ಟ ಪಂಗಡಗಳ ಶಾಸಕರು ಸಚಿವರ ಸಭೆಯ ಬಗ್ಗೆ ಅನಗತ್ಯ ಆತಂಕಗಳು ಯಾಕೆ ಅಂತ ಲೋಕೋಪಯೋಗಿ ಸಚಿವ Satish Jarakiholi ಪ್ರಶ್ನೆ ಮಾಡಿದ್ದಾರೆ. ನಾವು ಸಭೆಯಲ್ಲಿ ಊಟ ಮಾಡ್ಕೊಳ್ತೀವಿ, ನಮ್ಮದೇ ಆದ ಕಾರ್ಯಸೂಚಿಗಳ ಬಗ್ಗೆ ಚರ್ಚೆ ಮಾಡ್ತೀವಿ, ಇದರ ಬಗ್ಗೆ ಬೇರೆಯವರು ಆತಂಕ ಪಡೋದ್ ಯಾಕೆ ಅಂತ ಪ್ರಶ್ನೆ ಕೂಡ ಮಾಡಿದ್ದಾರೆ. DK Shivakumar ಅವರಿಗಾಗ್ಲಿ ಬೇರೆ ಯಾರಿಗಾಗ್ಲಿ ಆತಂಕ ಬೇಡ, ಮುಂದಿನ ದಿನಗಳಲ್ಲಿ ಸಭೆ ಸೇರೋದ್ರ ಬಗ್ಗೆ ಹೈಕಮಾಂಡ್ ನಾಯಕರ ಮನವೊಲಿಕೆ ಮಾಡಲಾಗುತ್ತೆ. ರಾಜಕೀಯದಲ್ಲಿ ಹಿನ್ನಡೆ ಮುನ್ನಡೆ ಸಹಜ, ಒಮ್ಮೆ ನಾವು ಗೆಲ್ತೀವಿ, ಇನ್ನೊಮ್ಮೆ ಬೇರೆಯವ್ರು ಗೆಲ್ತಾರೆ, ಈ ತರದ ಮುಸುಕಿನ ಗುದ್ದಾಟ ಇದ್ದೇ ಇರುತ್ತೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಇನ್ನು ರಾಜಣ್ಣ ಒಂದು ರೀತಿಯಾಗಿ ಗರಂ ಆಗಿ ರಿಯಾಕ್ಟ್ ಮಾಡಿದ್ದಾರೆ. ಈ ಮೀಟಿಂಗ್ ಬಗ್ಗೆ, ಡಿನ್ನರ್ ಪಾಲಿಟಿಕ್ಸ್ ಬಗ್ಗೆ, ಜೊತೆಗೆ ಪರಮೇಶ್ವರ್ ಅವರು ಆಯೋಜನೆ ಮಾಡಿದ್ದ ಔತಣಕೂಟದ ಸಭೆಯ ಬಗ್ಗೆ ಹೈಕಮಾಂಡ್ಗೆ DK Shivakumar ದೂರು ಕೊಟ್ಟಿದ್ದಾರೆ ಅನ್ನೋ ಪ್ರಶ್ನೆಗೆ ರಿಯಾಕ್ಟ್ ಮಾಡಿದ ಕೆಎನ್ ರಾಜಣ್ಣ, ಪರಿಶಿಷ್ಟ ಜಾತಿ ಪಂಗಡದ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಸಿಗ್ತಾ ಇಲ್ಲ, ಆಡಳಿತ ಮಂಡಳಿಯ ಕೋಟಾದಡಿ ಪ್ರವೇಶ ಪಡೆದವರಿಗೆ ಹಾಸ್ಟೆಲ್ ಪ್ರವೇಶ ಕೊಡ್ತಾ ಇಲ್ಲ, ಈ ಸಮಸ್ಯೆಗಳ ಬಗ್ಗೆ ನಾವು ಚರ್ಚೆ ಮಾಡೋದಕ್ಕೆ ಸಭೆ ಕರೆದಿದ್ವಿ, ಸಭೆ ಮಾಡಬೇಡಿ ಅಂದ್ರೆ ಇವರು ಪರಿಶಿಷ್ಟ ಸಮುದಾಯದ ವಿರೋಧಿಗಳ, ಇದು ಬಹಳ ದಿನ ನಡೆಯೋದಿಲ್ಲ ಅಂತ ಅಸಮಾಧಾನವನ್ನು ಕೂಡ ಹೊರಹಾಕಿದ್ರು.
ಏನಿಲ್ಲ, ಸುಮ್ಮನೆ ನೋಡ್ರಿ, ಇದೆಲ್ಲ ಏನಂದ್ರೆ ಈಗ ಹೈಕಮಾಂಡ್ ಅವ್ರು ಇರ್ಲಿ, ಇನ್ನೊಂದು ಇರ್ಲಿ, ಈಗ ಒಂದು ಎಸ್ ಸಿ ಎಸ್ ಟಿಗಳದ್ದು ಈಗ ಪ್ರೀ ಯೂನಿವರ್ಸಿಟಿ ಮಕ್ಳುಗಳಿಗೆ ಮತ್ತೆ ಯಾರು ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಅಡ್ಮಿಷನ್ ಮಾಡ್ಕೊಳ್ತಾರೆ ಎಸ್ ಸಿ ಎಸ್ ಟಿ ಹುಡುಗರುಗಳು, ಅವ್ರ ಸ್ಕಾಲರ್ಶಿಪ್ಪೇ ಇಲ್ಲ ಅವ್ರಿಗೆ.
ಹಾಸ್ಟೆಲ್ಲು ಕೊಡ್ತಾ ಇಲ್ಲ ಅವ್ರಿಗೆ. ಮತ್ತೆ ಇಂಥ ಸಮಸ್ಯೆಗಳನ್ನ ನಾವೆಲ್ಲ ಚರ್ಚೆ ಮಾಡೋಕ್ಕೆ ಅಂತ ಮೀಟಿಂಗ್ ಕರೆದ್ರೆ ಇವ್ರು ನೀವು ಮಾಡಬೇಡಿ ಅಂತ ಅಂದ್ರೆ ಏನು, ಇವರೆಲ್ಲ ಎಸ್ ಸಿ ಎಸ್ ಟಿ ವಿರೋಧಿಗಳ ಇವರೆಲ್ಲ? ಅವೆಲ್ಲ ಭಾಳ ದಿವಸ ನಡೆಯೋದಿಲ್ಲ. ಈಗ ನಾನೇ ಈಗ ನೀನು ಹೇಳಿದಲ್ಲ, ಹಾಸ್ಟೆಲ್ ಸೀಟು ಕೊಡಲ್ಲ ಅವ್ರಿಗೆ. ಏನಮ್ಮ ಸೀಟ್ ಸಿಕ್ಕೋದಿಲ್ಲ. ಯಾರೋ ಒಬ್ಬರು ಸಣ್ಣ ಪುಟ್ಟ ಸಾಲ ಮಾಡಿ ಅವನು ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಅಡ್ಮಿಷನ್ ತೊಗೊಂಡ್ರೆ ಅವನಿಗೆ ಸ್ಕಾಲರ್ಶಿಪ್ ಇಲ್ಲ, ಹಾಸ್ಟೆಲ್ ಸೀಟ್ ಇಲ್ಲ ಅಂದರೆ ಇದು ಜ್ವಲಂತ ಸಮಸ್ಯೆ ಎಸ್ ಸಿ ಎಸ್ ಟಿ ಮಕ್ಕಳುಗಳಿಗೆ ಇರ್ತಕ್ಕಂಥದ್ದು.
ಇದೆಲ್ಲವನ್ನ ಗಮನಿಸ್ತಾ ಇರೋ ಬಿಜೆಪಿ ಕೂಡ ತನ್ನ ಹೇಳಿಕೆಗಳನ್ನ ಕೊಡೋದಕ್ಕೆ ಮುಂದಾಗ್ತಾ ಇದೆ. ಇದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಡಿಕೆಶಿಗೆ ಹಿನ್ನಡೆ ಆಗ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ರೀತಿಯಲ್ಲಿ ಲೇವಡಿ ಮಾಡಿದ್ದೂ ಇದೆ. ಇನ್ನು ಇದ್ರ ಬಗ್ಗೆ ಸಂಸದ ಬೊಮ್ಮಾಯಿ ಅವರು ಕೂಡ ಮಾತನಾಡಿದ್ದಾರೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ್ಲಿಂದ ಪಕ್ಷದ ನಾಯಕರ ಮಧ್ಯೆ ಅಭದ್ರತೆ ಇದೆ, ಒಳಬೇಗುದಿ ಇದೆ. ಉಪಮುಖ್ಯಮಂತ್ರಿ DK Shivakumar ಅವರ ಸಹನೆಯ ಕಟ್ಟೆ ಒಡೆಯೋ ಕಾಲ ಸನ್ನಿಹಿತವಾಗಿದೆ ಅಂತ ಹೇಳಿದ್ದಾರೆ. ಹಾಗೆ DK Shivakumar ಅವರು ತಮ್ಮ ವ್ಯಕ್ತಿತ್ವಕ್ಕೆ ವಿರುದ್ಧವಾಗಿ ಸಹನೆ ಪ್ರದರ್ಶನ ಮಾಡ್ತಿದ್ದಾರೆ. ಅದು ಮುತ್ಸದ್ದಿತನವೋ ಹೈಕಮಾಂಡ್ ಸೂಚನೆಯೋ ನೋಡಬೇಕು ಅನ್ನೋ ಮಾತನ್ನ ಹೇಳಿದ್ದಾರೆ. ಒಟ್ನಲ್ಲಿ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳು ಬಿಜೆಪಿಗೆ ಆಡಿಕೊಳ್ಳೋದಕ್ಕೆ ಒಂದು ವಿಷಯ, ಜೊತೆಗೆ ಸರ್ಕಾರದ ಮೇಲೆ ಮುಗಿಬೀಳೋದಕ್ಕೂ ಕೂಡ ಒಂದು ಅಸ್ತ್ರ ಸಿಕ್ಕಂತಾಗಿದೆ. ಇದೆಲ್ಲವನ್ನು ಯಾವ ರೀತಿ ಸರಿ ಮಾಡ್ಕೊಳ್ತಾರೋ ಅಥವಾ ಈ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಒಳಬೇಗುದಿಯನ್ನ ಬಿಜೆಪಿ ಏನಾದರೂ ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡುತ್ತೋ, ಕಾಂಗ್ರೆಸ್ನವರೇ ಇದನ್ನ ಸರಿ ಮಾಡಿಕೊಂಡು ಏನೂ ಆಗಿಲ್ಲ ಅನ್ನೋ ರೀತಿಯಲ್ಲಿ ಐದು ವರ್ಷ ಅಧಿಕಾರವನ್ನ ಕಂಪ್ಲೀಟ್ ಮಾಡ್ತಾರೋ, ಹಾಗೆ ಅಧಿಕಾರ ಒಪ್ಪಂದ ಅಂತ ಬಂದಾಗ ಇನ್ನು ಸ್ವಲ್ಪ ದಿನಗಳಲ್ಲಿ ಸಿದ್ದರಾಮಯ್ಯನವರೇನಾದರೂ ರಾಜೀನಾಮೆಯನ್ನ ಕೊಟ್ಟು DK Shivakumar ಅವ್ರಿಗೆ ಸಿಎಂ ಪಟ್ಟ ಸಿಗೋ ಹಾಗೇನಾದ್ರೂ ಆಗುತ್ತಾ? ಕಾದು ನೋಡಬೇಕು.